ನಮಸ್ಕಾರ ವೀಕ್ಷಕರೇ, katha manthanaದ ಮುಂದುವರೆದ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಸಮುದ್ರ ಮಂಥನ ನಡೆಯಲು ಪ್ರಮುಖ ಕಾರಣವೇನು ಮತ್ತು ಈ ಕಾರ್ಯವನ್ನು ಮಾಡಲು ದೇವತೆಗಳ ಪ್ರಯತ್ನ ಯಾವ ರೀತಿ ಇತ್ತು ಮತ್ತು ಪ್ರಾರಂಭದಲ್ಲಿ ಸಮುದ್ರ ಮಂಥನದಿಂದ ಆದ ಅವಘಡಗಳೇನು, ಇವೆಲ್ಲವನ್ನು ವಿವರಿಸಿದ್ದೇವೆ. ಯಾರೆಲ್ಲ ವಿಡಿಯೋವನ್ನು ಇನ್ನೂ ನೋಡಿಲ್ವೋ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ದಯವಿಟ್ಟು ನೋಡಿ. ನಮ್ಮ ಈ ವಿಡಿಯೋದಲ್ಲಿ ಸಮುದ್ರ ಮಂಥನದ ಮುಂದುವರೆದ ಭಾಗದಲ್ಲಿ ಸಮುದ್ರ ಮಂಥನದಿಂದ ಯಾವ ಯಾವ ದಿವ್ಯ ವಸ್ತುಗಳು ಹೊರಬಂದವು ಮತ್ತು ಇದನ್ನು ರಾಕ್ಷಸರು ಮತ್ತು ದೇವತೆಗಳು ಹೇಗೆ ಹಂಚಿಕೊಂಡರು, ಮಂಥನದ ನಂತರ ಏನಾಯಿತು ಮತ್ತು ಈ ಘಟನೆಯ ಆಧ್ಯಾತ್ಮಿಕ ಅರ್ಥವೇನು, ಇವೆಲ್ಲವನ್ನು ತಿಳಿಯೋಣ. ಬನ್ನಿ ವಿಡಿಯೋವನ್ನು ಪ್ರಾರಂಭಿಸೋಣ. ತಮ್ಮೆಲ್ಲರಲ್ಲೂ ಒಂದು ಸಣ್ಣ ಮನವಿ, ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಸಮುದ್ರ ಮಂಥನದಲ್ಲಿ ಮೊದಲಿಗೆ ಕಾಲಕೂಟ ವಿಷ ಹೊರಬರುತ್ತದೆ. ಇದನ್ನು ಮಹಾದೇವನು ಕುಡಿಯುತ್ತಾನೆ. ನಂತರ ಸಮುದ್ರ ಮಂಥನ ಮುಂದುವರಿಯುತ್ತದೆ. ಮತ್ತೆ ಮುಂದುವರೆದ ಸಮುದ್ರ ಮಂಥನದಲ್ಲಿ ಕಾಲಕೂಟ ವಿಷದ ನಂತರ ಕಾಮಧೇನು ಹಸು ಹೊರಬರುತ್ತದೆ. ಇದು ಇಷ್ಟಾರ್ಥಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿತ್ತು. ದೇವತೆಗಳು ಮತ್ತು ಅಸುರರು ಇದನ್ನು ಋಷಿಗಳಿಗೆ ನೀಡಿದರು. ಋಷಿಗಳು ಕಾಮಧೇನುವನ್ನು ತಮ್ಮ ಯಜ್ಞ ಮತ್ತು ಹೋಮದ ಸಮಯದಲ್ಲಿ ಉಪಯೋಗಿಸಿಕೊಳ್ಳುತ್ತಿದ್ದರೆಂದು ಹೇಳಲಾಗುತ್ತದೆ. ಕಾಮಧೇನುವಿನ ನಂತರ ಸಮುದ್ರ ಮಂಥನದಿಂದ ಉಚ್ಚೈಶ್ವ ಎಂಬ ಅತ್ಯಂತ ಸುಂದರ ಮತ್ತು ದಿವ್ಯವಾದ ಶ್ವೇತವರ್ಣವನ್ನು ಹೊಂದಿರುವ ಮತ್ತು 7 ತಲೆ ರೆಕ್ಕೆಗಳನ್ನು ಸಹ ಹೊಂದಿರುವ ವಿಶಿಷ್ಟವಾದ ಕುದುರೆಯು ಹೊರಬರುತ್ತದೆ. ಇದನ್ನು ದೇವಲೋಕದ ಇಂದ್ರನು ತನ್ನದಾಗಿಸಿಕೊಳ್ಳುತ್ತಾನೆ. ಇದಾದ ನಂತರ ಸಮುದ್ರ ಮಂಥನದಲ್ಲಿ ಐರಾವತ ಎಂಬ ದೈತ್ಯ ಹಾಗೂ ದಿವ್ಯವಾದ ಬಿಳಿ ಬಣ್ಣ 4 ಸೊಂಡಿಲುಗಳನ್ನು ಹೊಂದಿರುವ ಆನೆಯು ಹೊರಬರುತ್ತದೆ. ಇದನ್ನು ಸಹ ಇಂದ್ರದೇವನು ಪಡೆದುಕೊಳ್ಳುತ್ತಾನೆ. ಐರಾವತದ ನಂತರ ಸಮುದ್ರ ಮಂಥನದಲ್ಲಿ ದಿವ್ಯವಾದ ಕೌಸ್ತುಭಮಣಿ ಹೊರಬರುತ್ತದೆ. ಇದು ಸುಂದರ ಮತ್ತು ಅತ್ಯಂತ ಪ್ರಕಾಶಮಾನವಾದ ದಿವ್ಯಮಣಿಯಾಗಿದ್ದು ಇದನ್ನು ಮಹಾವಿಷ್ಣುವು ತನ್ನ ಆಭರಣವಾಗಿ ಧರಿಸುತ್ತಾರೆ. ಇದಾದ ನಂತರ ಸಮುದ್ರ ಮಂಥನದಲ್ಲಿ ದಿವ್ಯವಾದ ಕಲ್ಪವೃಕ್ಷ ಹೊರಬರುತ್ತದೆ. ಇದು ವಿಶಿಷ್ಟವಾದ ವೃಕ್ಷವಾಗಿದ್ದು ಇಚ್ಛೆಯನ್ನು ಪೂರ್ತಿ ಮಾಡುವ ಶಕ್ತಿ ಇದಕ್ಕೆ ಇತ್ತು. ಈ ವೃಕ್ಷವನ್ನು ದೇವತೆಗಳು ಸ್ವರ್ಗದಲ್ಲಿ ಸ್ಥಾಪಿಸಿದರು. ಇದರಿಂದ ಮಧುರವಾದ ಫಲಗಳು ದೊರೆಯುತ್ತಿದ್ದವು. ಇದರ ಹೂಗಳು ಸುಗಂಧವಾದ ಕಂಪನ್ನು ಸಹ ಬೀರುತ್ತಿದ್ದವು. ಇದರ ನಂತರ ಸಮುದ್ರ ಮಂಥನದಲ್ಲಿ ಒಬ್ಬರ ನಂತರ ಒಬ್ಬರಂತೆ 7 ಅಪ್ಸರೆಯರು ಹೊರಬಂದರು. ಇವರನ್ನು ದೇವಲೋಕದ ಇಂದ್ರನು ತನ್ನ ಆಸ್ಥಾನದ ನರ್ತಕಿಯರನ್ನಾಗಿ ಮಾಡಿಕೊಂಡನು. ಇವರ ನಂತರ ಸಮುದ್ರ ಮಂಥನದಲ್ಲಿ ಚಂದ್ರದೇವರು ಹೊರಬಂದರು. ಇವರನ್ನು ಶಿವನು ತನ್ನ ಜಡೆಯಲ್ಲಿ ಧರಿಸಿಕೊಂಡನು. ಚಂದ್ರದೇವರ ನಂತರ ಸಮುದ್ರ ಮಂಥನದಲ್ಲಿ ಧನ ಮತ್ತು ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮಿಯು ಹೊರಬರುತ್ತಾರೆ. ಮಹಾಲಕ್ಷ್ಮಿಯು ಆಗಮಿಸುತ್ತಿದ್ದಂತೆಯೇ ದೇವತೆಗಳ ಸಂಪತ್ತು ಮತ್ತು ಶಕ್ತಿಗಳು ಪುನಃ ಆಗಮಿಸುತ್ತವೆ.
ಲಕ್ಷ್ಮೀದೇವಿಯು ಮಹಾವಿಷ್ಣುವನ್ನು ತಮ್ಮ ಪತಿಯಾಗಿ ಸ್ವೀಕರಿಸಿದರು. ಇವರಿಬ್ಬರ ಮಿಲನದಿಂದ ಸೃಷ್ಟಿಯಲ್ಲಿ ಸಮತೋಲನ ಮತ್ತು ಸಮೃದ್ಧಿಗಳೊಂದಿಗೆ ಹೊಸ ಯುಗ ಆರಂಭವಾಗುತ್ತದೆ. ಮುಂದೆ ಸಮುದ್ರ ಮಂಥನದಲ್ಲಿ ವಾರುಣಿ ದೇವಿಯು ಹೊರಬರುತ್ತಾಳೆ. ಇವರು ಮದ್ಯದ ಮತ್ತು ನಶೆಯ ದೇವಿಯಾಗಿದ್ದು ಅಸುರರು ಇವರನ್ನು ಸ್ವೀಕರಿಸುತ್ತಾರೆ ಮತ್ತು ಇವರಿಗೆ ತಮ್ಮ ರಾಕ್ಷಸ ಲೋಕದಲ್ಲಿ ಸ್ಥಾನವನ್ನು ನೀಡುತ್ತಾರೆ. ಮುಂದೆ ಸಮುದ್ರ ಮಂಥನದಲ್ಲಿ ಪಂಚಜನ್ಯ ಎಂಬ ಶಂಕುವು ಹೊರಬರುತ್ತದೆ. ಇದು ದಿವ್ಯ ಮತ್ತು ಸುಂದರವಾಗಿದ್ದು ಇದನ್ನು ಮಹಾವಿಷ್ಣುವು ತಮ್ಮದಾಗಿಸಿಕೊಳ್ಳುತ್ತಾರೆ. ಇದರ ನಂತರ ಸಮುದ್ರ ಮಂಥನದಲ್ಲಿ ಅಲಕ್ಷ್ಮಿಯು ಹೊರಬರುತ್ತಾರೆ. ಇವರು ಅಂಧಕಾರ ಮತ್ತು ನಕಾರ ಶಕ್ತಿಯಾದ ಕಾರಣ ಇವರನ್ನು ಅಂಧಕಾರದಲ್ಲಿ ನೆಲೆಸುವಂತೆ ಕಳಿಸಲಾಗುತ್ತದೆ. ಸಮುದ್ರ ಮಂಥನದ ಕೊನೆಯಲ್ಲಿ ವಿಷ್ಣುದೇವನ ಅವತಾರವಾದ ಆಯುರ್ವೇದದ ದೇವತೆಯಾದ ಧನ್ವಂತರಿ ದೇವನು ತನ್ನ ಕೈಯಲ್ಲಿ ದಿವ್ಯವಾದ ಅಮೃತ ಕಳಶವನ್ನು ಹಿಡಿದು ಪ್ರತ್ಯಕ್ಷನಾಗುತ್ತಾನೆ. ಅಮೃತ ಕಳಶದೊಡನೆ ಪ್ರತ್ಯಕ್ಷವಾಗುತ್ತಿದ್ದಂತೆಯೇ ಎಲ್ಲ ದೇವತೆ ಮತ್ತು ಅಸುರರು ಸಮುದ್ರ ಮಂಥನದ ಮಹಾ ಉದ್ದೇಶವು ಪೂರ್ತಿಯಾದ ಕ್ಷಣವನ್ನು ಸಂತೋಷದಿಂದ ಸಂಭ್ರಮಿಸುತ್ತಾರೆ. ಆದರೆ ಈ ಸಂಭ್ರಮವು ಕ್ಷಣಿಕವಾಗಿತ್ತು. ಕಾರಣ, ರಾಕ್ಷಸರು ಅಮೃತವನ್ನು ನೋಡುತ್ತಿದ್ದಂತೆಯೇ ಅದನ್ನು ದೇವತೆಗಳಿಗೆ ಸಿಗದಂತೆ ಕಸಿದುಕೊಂಡು ದೇವತೆಗಳ ಮೇಲೆ ಆಕ್ರಮಣ ಮಾಡಿದರು. ನೋಡ ನೋಡುತ್ತಿದ್ದಂತೆಯೇ ಪುನಃ ಅಮೃತಕ್ಕಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧ ಆರಂಭವಾಯಿತು. ಯುದ್ಧ ಭೀಕರ ರೂಪವನ್ನು ಪಡೆಯುತ್ತಿದ್ದನ್ನು ಗಮನಿಸಿದ ಮಹಾವಿಷ್ಣುವು ಈ ಯುದ್ಧವನ್ನು ತಡೆಯದೆ ಹೋದಲ್ಲಿ ಸೃಷ್ಟಿಯ ನಾಶವಾಗುವುದೆಂದು ತಿಳಿದು ತಮ್ಮ ಲೀಲೆಯ ಮತ್ತೊಂದು ಅವತಾರವಾದ ಮೋಹಿನಿಯ ಅವತಾರವನ್ನು ತಾಳುತ್ತಾರೆ. ಈ ಅವತಾರವು ಎಷ್ಟು ಸುಂದರ ಮತ್ತು ಮೋಹಕವಾಗಿತ್ತೆಂದರೆ ಯುದ್ಧವನ್ನು ಮಾಡುತ್ತಿದ್ದ ಅಸುರರು ಮತ್ತು ದೇವತೆಗಳು ಮೋಹಿನಿಯ ಮೈಮಾಟ ಮತ್ತು ವೈಯಾರಕ್ಕೆ ಬೆರಗಾಗಿ ತಮ್ಮ ತಮ್ಮ ಶಸ್ತ್ರಗಳನ್ನು ಎಸೆದು ಮೋಹಿನಿಯ ಹಿಂದೆ ಹಿಂದೆ ಸುತ್ತಲು ಆರಂಭಿಸಿದರು. ಎಲ್ಲ ರಾಕ್ಷಸರು ಮತ್ತು ದೇವತೆಗಳು ಮೋಹಿನಿಯೆಡೆಗೆ ಸಂಪೂರ್ಣವಾಗಿ ಆಕರ್ಷಿತರಾದರು. ಇದೇ ಸಮಯವನ್ನು ನಿರೀಕ್ಷಿಸುತ್ತಿದ್ದ ಮೋಹಿನಿಯ ಅವತಾರದಲ್ಲಿದ್ದ ಮಹಾವಿಷ್ಣುವು, ಹೇ ವೀರರೇ, ಈ ಅಮೃತಕ್ಕಾಗಿ ಏಕೆ ಇಷ್ಟು ಜಗಳವಾಡುತ್ತಿರುವಿರಿ? ಇಲ್ಲಿ ತನ್ನಿ, ಅದನ್ನು ನಾನು ಎಲ್ಲರಿಗೂ ನಿಷ್ಪಕ್ಷಪಾತವಾಗಿ ಹಂಚುತ್ತೇನೆ ಎಂದರು. ಮೊದಲೇ ಮೋಹಿನಿಯ ಕಡೆಗೆ ಆಕರ್ಷಿತರಾಗಿದ್ದ ರಾಕ್ಷಸರು ಮೋಹಿನಿಯ ಮಾತಿಗೆ ಮರುಳಾಗಿ ತಮ್ಮ ಬಳಿಯಿದ್ದ ಅಮೃತವನ್ನು ಮೋಹಿನಿಗೆ ನೀಡುತ್ತಾರೆ. ಮೋಹಿನಿಯು ಅಸುರರು ಒಂದೆಡೆ, ದೇವತೆಗಳು ಒಂದು ಕಡೆ ಸಾಲಾಗಿ ಕುಳಿತುಕೊಳ್ಳಿ, ನಾನು ಅಮೃತವನ್ನು ಹಂಚುತ್ತೇನೆ ಎಂದು ಹೇಳುತ್ತಾರೆ. ಮೋಹಿನಿಯ ಮಾತಿನಂತೆ ಎಲ್ಲರೂ ಸಾಲಾಗಿ ಕುಳಿತುಕೊಳ್ಳುತ್ತಾರೆ. ಆದರೆ ಮೋಹಿನಿಯ ರೂಪದಲ್ಲಿದ್ದ ಮಹಾವಿಷ್ಣುವಿನ ಯೋಜನೆ ರಾಕ್ಷಸರಿಗೆ ತಿಳಿಯಲಿಲ್ಲ. ಮೋಹಿನಿಯು ದೇವತೆಗಳಿಗೆ ಮಾತ್ರ ಅಮೃತವನ್ನು ಹಂಚಲು ಆರಂಭಿಸಿದರು. ರಾಕ್ಷಸ ಗುಂಪಿನಲ್ಲಿದ್ದ ದೈತ್ಯಗುರು ಶುಕ್ರಾಚಾರ್ಯರ ಶಿಷ್ಯನಾದ ಸ್ವರ್ಭಾನು ಎಂಬ ರಾಕ್ಷಸನು ಮೋಹಿನಿಯು ಬರೀ ದೇವತೆಗಳಿಗೆ ಅಮೃತವನ್ನು ಹಂಚುತ್ತಿದ್ದುದನ್ನು ಗಮನಿಸಿ ತನ್ನ ರೂಪವನ್ನು ಬದಲಿಸಿಕೊಂಡು ದೇವತೆಗಳ ಸಾಲಿನಲ್ಲಿ ಕುಳಿತು ಅಮೃತವನ್ನು ಕುಡಿದನು. ಬೇರೆ ರಾಕ್ಷಸರು ಮೋಹಿನಿಯ ಗುಂಗಿನಲ್ಲಿ ಇದನ್ನು ಅರಿಯದಾದರು. ಸ್ವರ್ಭಾನು ರಾಕ್ಷಸನು ಅಮೃತವನ್ನು ಕುಡಿದಿದ್ದನ್ನು ಸೂರ್ಯ ಮತ್ತು ಚಂದ್ರರು ನೋಡಿ ಮಹಾವಿಷ್ಣುವಿಗೆ ಹೇಳಿದರು. ಮೋಹಿನಿಯ ರೂಪದಲ್ಲಿದ್ದ ಮಹಾವಿಷ್ಣುವು ತಕ್ಷಣವೇ ತನ್ನ ಸುದರ್ಶನ ಚಕ್ರದಿಂದ ಸ್ವರ್ಭಾನು ತಲೆಯನ್ನು ಕತ್ತರಿಸಿದನು. ಆದರೆ ಈ ರಾಕ್ಷಸನು ಅಮೃತವನ್ನು ಕುಡಿದಿದ್ದ ಕಾರಣ ಆತನು ಸಾಯಲಿಲ್ಲ. ಆದ್ದರಿಂದ ಮಹಾವಿಷ್ಣುವು ಈತನ ತಲೆಯ ಭಾಗವನ್ನು ರಾಹು ಮತ್ತು ಬಾಲದ ಭಾಗವನ್ನು ಕೇತು ಎಂದು ಹೆಸರಿಸಿ ಗ್ರಹಗಳಲ್ಲಿ ಸ್ಥಾನಗಳನ್ನು ನೀಡಿದನು. ಹೀಗೆ ಮೋಹಿನಿಯ ಅವತಾರದಲ್ಲಿದ್ದ ಮಹಾವಿಷ್ಣುವು ಬರೀ ದೇವತೆಗಳಿಗೆ ಮಾತ್ರ ಅಮೃತವನ್ನು ಹಂಚಿ ಅವರನ್ನು ಬಲಿಷ್ಠರನ್ನಾಗಿ ಮಾಡಿದರು. ದೇವತೆಗಳು ಅಮೃತವನ್ನು ಕುಡಿದು ಬಲಿಷ್ಠರಾಗಿ ರಾಕ್ಷಸರನ್ನು ಸೋಲಿಸಿ ಸೃಷ್ಟಿಯಲ್ಲಿನ ಅಂಧಕಾರವನ್ನು ದೂರ ಮಾಡಿ ಸಮತೋಲನವನ್ನು ಸ್ಥಾಪಿಸಿದರು. ಇದು ಸಮುದ್ರ ಮಂಥನದ ಪೂರ್ತಿ ಕತೆ. ಇನ್ನು ಇದರ ಆಧ್ಯಾತ್ಮಿಕ ರೂಪ ಹಾಗೂ ಇದರಿಂದ ಜೀವನಕ್ಕೆ ಸಿಗುವ ಸಂದೇಶಗಳನ್ನು ನೋಡೋದಾದ್ರೆ, ನಮ್ಮ ಮನಸ್ಸೆಂಬ ಕ್ಷೀರಸಾಗರವನ್ನು ಧ್ಯಾನ ಮತ್ತು ಶ್ರದ್ಧೆ ಎಂಬ ಕಡಗೋಲನ್ನು ಉಪಯೋಗಿಸಿ ನಮ್ಮೊಳಗಿನ ಸತ್ಯ, ಧರ್ಮ, ಶಾಂತಿ, ದಯೆ ಎಂಬ ದೇವತೆಗಳು ಮತ್ತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಂಬ ಅಸುರರ ಸಹಾಯದಿಂದ ಮಂಥಿಸಿ ಅದರಿಂದ ಆತ್ಮಜ್ಞಾನವೆಂಬ ಅಮೃತವನ್ನು ಹೊರತರಬೇಕು. ಈ ಮಂಥನದ ಸಮಯದಲ್ಲಿ ದುಃಖ, ನೋವು, ಕೋಪ ಎಂಬ ಕಾಲಕೂಟ ವಿಷವು ಹೊರಬರುತ್ತದೆ. ಇವುಗಳನ್ನು ಶಿವನಂತೆ ನುಂಗಿ ಸಹಿಸಿಕೊಳ್ಳಬೇಕು. ಹೀಗೆ ಮನಸ್ಸನ್ನು ಮಂಥಿಸಿದಾಗ ಶಾಂತಿ ಮತ್ತು ಸಮೃದ್ಧಿ ಎಂಬ ಮಹಾಲಕ್ಷ್ಮಿಯು ಸಹ ಹೊರಬರುತ್ತಾರೆ. ಇದರಿಂದ ನಮ್ಮ ಜೀವನ ಬದಲಾಗುತ್ತದೆ. ಆತ್ಮಜ್ಞಾನ ಎಂಬ ಅಮೃತವನ್ನು ಮೋಹಿನಿಯಂತೆ ವಿವೇಕದಿಂದ ನಮ್ಮೊಳಗಿನ ಸದಾಚಾರವೆಂಬ ದೇವತೆಗಳಿಗೆ ನೀಡಿದರೆ ನಮ್ಮೊಳಗಿನ ದೇವತೆಗಳು ಅಂದರೆ ಧನಾತ್ಮಕ ಶಕ್ತಿಯು ಬಲಿಷ್ಠವಾಗಿ ದುರಾಚಾರವೆಂಬ ಅಸುರರು ಅಂದರೆ ನಕಾರಾತ್ಮಕ ಶಕ್ತಿಯನ್ನು ಸೋಲಿಸಿ ನಮ್ಮ ಜೀವನದಲ್ಲಿ ಸಮತೋಲನ ಸ್ಥಾಪಿತವಾಗುತ್ತದೆ. ಇದು ಸಮುದ್ರ ಮಂಥನದಿಂದ ನಾವು ಕಲಿಯಬೇಕಾದ ಜೀವನದ ಪಾಠವಾಗಿದ್ದು, ಈ ವಿಡಿಯೋ ಹೇಗಿತ್ತು ಎಂದು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.